Ashok, Shobha, CT Ravi ವಿರುದ್ಧ ಕೇಸ್ ಹಾಕಿ ಒಳಗಾಕಿದ್ರೆ ಕರಾವಳಿಯಲ್ಲಿ ಶಾಂತಿ ನೆಲೆಸುತ್ತೆ.
Ashok, CT Ravi, Shobha Karandlaje ಇಂಥವ್ರ ವಿರುದ್ಧ ಮೊದಲು ನೀವು UAPA ಅಡಿನಲ್ಲಿ ಕೇಸ್ ದಾಖಲು ಮಾಡಬೇಕು, ಒದ್ದು ಒಳಗಡೆ ಹಾಕ್ಬೇಕು.
bjp ವಿರುದ್ಧ m lakshman ಕೆಂಡಾಮಂಡಲ.
ಇವ್ರನ್ನ ನೀವು ಒದ್ದು ಒಳಗಡೆ ಹಾಕಿ ಗಡಿಪಾರು ಮಾಡೋದು ನೋಡಪ್ಪ, ಶಾಂತಿ ನೆಲೆಸುತ್ತಲ್ಲಿ. ಇವ್ರು ಇರೋವರೆಗೂ ಯಾವ ಕಾರಣಕ್ಕೂ ಶಾಂತಿ ನೆಲೆಸಲ್ಲ.
R Ashok ಜೋಕರ್ ಆಗಿದ್ದಾರಾ?
ಅಶೋಕ್ ಅನ್ನೋನು ಯಾರೋ ಪಾಪ ಎಲ್ಲ ಜೋಕರ್ಸ್ಗಳಾಗೋಗಿದ್ದಾರೆ. ನಿಮಗೆ ನಾಚಿಕೆ ಆಗಬೇಕು BJPಯವರಿಗೆ. ಮಾನ ಮರ್ಯಾದೆ ಏನಾದರೂ ಇದ್ರೆ ನಿಮಗೆ ಜನಗಳೇ ಏನಾದರೂ ತಗೊಂಡು ಹೊಡಿತಾರೆ ನಿಮಗೆ ಮುಂದಿನ ದಿನಗಳಲ್ಲಿ.
ಬೆಂಕಿ. kpcc ವಕ್ತಾರ m lakshman ಬೆಂಕಿಯುಂಡೆಗಳನ್ನ ಉಗುಳಿದ್ದಾರೆ. ರಾಜ್ಯ bjp ನಾಯಕರನ್ನ ಹಿಗ್ಗಾಮುಗ್ಗ ತರಾಟೆಗೆ ತಗೊಂಡಿದ್ದಾರೆ. R Ashok, Shobha Karandlaje ಮತ್ತು CT Ravi ಅವರ ವಿರುದ್ಧ ಕೇಸ್ ಹಾಕಿ ಒಳಗಾಕಿದ್ರೆ ಕರಾವಳಿಯಲ್ಲಿ ಶಾಂತಿ ನೆಲೆಸುತ್ತಾ? ಇಂಥದ್ದೊಂದು ಹೇಳಿಕೆಯನ್ನ m lakshman ಹೇಳಿದ್ದಕ್ಕೆ ಗೊತ್ತಾ? ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು hello kannada ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೇನೇ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. ಮತೀಯ ಗುಂಪುಗಳ ನಡುವೆ ವೈಮನಸ್ಸು ಉಂಟು ಮಾಡುವ ಪ್ರಚೋದನಾತ್ಮಕ ಭಾಷಣ ಮಾಡಿದ ಆರೋಪದಲ್ಲಿ RSS ಮುಖಂಡ ಕಲ್ಲಡ್ಕ ಪ್ರಭಾಕರ್ ಭಟ್ ವಿರುದ್ಧ FIR ದಾಖಲಾಗಿತ್ತು. ಜೊತೆಗೆ bjp ಮುಖಂಡ ಅರುಣ್ ಕುಮಾರ್ ಪುತ್ತಿಲ ಸೇರಿದಂತೆ ಕೆಲವರನ್ನ ದಕ್ಷಿಣ ಕನ್ನಡ ಜಿಲ್ಲೆಯಿಂದ ಗಡಿಪಾರು ಮಾಡೋಕೆ ನೋಟಿಸ್ ಕೂಡ ಹೊರಡಿಸಲಾಗಿತ್ತು. ಆದ್ರೀಗ ಕಲ್ಲಡ್ಕ ಪ್ರಭಾಕರ್ ಭಟ್ ಅವರ ವಿರುದ್ಧ ದಾಖಲಾಗಿರುವ ಪ್ರಕರಣದಲ್ಲಿ ಪೊಲೀಸರು ಅವರ ವಿರುದ್ಧ ಯಾವುದೇ ಬಲವಂತದ ಕ್ರಮ ಕೈಗೊಳ್ಳಬಾರದು ಅಂತೇಳಿ ಹೈಕೋರ್ಟ್ ಆದೇಶಿಸಿದೆ. ಈ ಬಗ್ಗೆ ರಿಯಾಕ್ಟ್ ಮಾಡಿರೋ kpcc ವಕ್ತಾರ m lakshman, ಅಲ್ಲಿರೋ 6 ಜನ ಎಂಎಲ್ಎಗಳನ್ನ ಒದ್ದು ಒಳಗೆ ಹಾಕಬೇಕು, ಅದರಲ್ಲೂ R Ashok, Shobha Karandlaje, CT Ravi ಅವರ ವಿರುದ್ಧ ಕೇಸ್ ಹಾಕಿ ಒಳಗಾಕಿದ್ರೆ ಕರಾವಳಿಯಲ್ಲಿ ಶಾಂತಿ ನೆಲೆಸುತ್ತೆ ಅಂತೇಳಿರೋ ವಿಡಿಯೋ ಇದೀಗ ಭಾರಿ ವೈರಲ್ ಆಗ್ತಿದೆ.
ನನ್ನ ದೃಷ್ಟಿನಲ್ಲಿ ಮುಖ್ಯಮಂತ್ರಿಗಳಿಗೆ ನಾವು ಒತ್ತಾಯ ಮಾಡ್ತಾ ಇದ್ದೀವಿ, ದಯಮಾಡಿ ಅಲ್ಲಿರುವಂಥ 6 ಜನ MLAಗಳು ಅಶೋಕ್, CT Ravi, Shobha Karandlaje ಇಂಥವ್ರ ವಿರುದ್ಧ ಮೊದಲು ನೀವು UAPA ಅಡಿನಲ್ಲಿ ಕೇಸ್ ದಾಖಲು ಮಾಡಬೇಕು, ಒದ್ದು ಒಳಗಡೆ ಹಾಕ್ಬೇಕು. ಇವ್ರನ್ನ ನೀವು ಒದ್ದು ಒಳಗಡೆ ಹಾಕಿ ಗಡಿಪಾರು ಮಾಡೋದು ನೋಡಪ್ಪ, ಶಾಂತಿ ನೆಲೆಸುತ್ತಲ್ಲಿ. ಇವ್ರು ಇರೋವರೆಗೂ ಯಾವ ಕಾರಣಕ್ಕೂ ಶಾಂತಿ ನೆಲೆಸಲ್ಲ.
ನಿಮ್ಗೆ ಗೊತ್ತಿರಲಿ, ಹತ್ಯೆಯಾಗಿದ್ದ ಸುಹಾಸ್ ಶೆಟ್ಟಿ ಅವರಿಗೆ ಮೇ 12ರಂದು ಶ್ರದ್ಧಾಂಜಲಿ ಕಾರ್ಯಕ್ರಮ ಏರ್ಪಡಿಸಲಾಗಿತ್ತು. ಈ ಕಾರ್ಯಕ್ರಮದಲ್ಲಿ ಕಲ್ಲಡ್ಕ ಪ್ರಭಾಕರ್ ಭಟ್ ಸಮಾಜದ ಸ್ವಾಸ್ಥ್ಯ ಕದಡುವಂತಹ, ಮತೀಯ ಗುಂಪುಗಳ ನಡುವೆ ವೈಮನಸ್ಸು ಉಂಟು ಮಾಡುವಂತಹ ಹೇಳಿಕೆ ನೀಡಿದ್ದಾರೆ. ಇದರಿಂದಾಗಿ ಜಿಲ್ಲೆಯಲ್ಲಿ ಕಾನೂನು ಸುವ್ಯವಸ್ಥೆ ಧಕ್ಕೆಯಾಗುವ ಸಾಧ್ಯತೆಗಳಿವೆ ಅಂತೇಳಿ ಪೊಲೀಸರು ಅವರ ವಿರುದ್ಧ ಭಾರತೀಯ ನ್ಯಾಯ ಸಂಹಿತೆ 2023ರ ಕಾಲಂ 353/2ರ ಅಡಿ ಪ್ರಕರಣ ದಾಖಲಿಸಿದ್ದಾರೆ. ಆದ್ರೆ ಇದರ ವಿರುದ್ಧ ಕಲ್ಲಡ್ಕ ಪ್ರಭಾಕರ್ ಭಟ್ ಕೋರ್ಟ್ ಮೆಟ್ಟಿಲೇರಿದ್ರು. ನನ್ನ ವಿರುದ್ಧ ಬಂಟ್ವಾಳ ಗ್ರಾಮಾಂತರ ಪೊಲೀಸ್ ಠಾಣೆಯ ಪೊಲೀಸರು ದಾಖಲಿಸಿಕೊಂಡಿರುವ ಸ್ವಯಂ ಪ್ರೇರಿತ ಎಫ್ಐಆರ್ ಮತ್ತು ಬಂಟ್ವಾಳ ಜೆಎಂಎಫ್ಸಿ ಕೋರ್ಟ್ನಲ್ಲಿರುವ ಈ ಕುರಿತ ನ್ಯಾಯಿಕ ಪ್ರಕ್ರಿಯೆ ರದ್ದುಪಡಿಸಬೇಕು ಅಂತ ಕೋರಿದ್ರು. ಹೀಗಾಗಿ ಇವರ ಅರ್ಜಿಯನ್ನ ನ್ಯಾಯಮೂರ್ತಿ SR Krishnakumar ಅವರಿದ್ದ ಏಕಸದಸ್ಯ ನ್ಯಾಯಪೀಠ ವಿಚಾರಣೆ ನಡೆಸಿದೆ. ವಿಚಾರಣೆ ವೇಳೆ ಅರ್ಜಿದಾರರ ಪರ ಹಾಜರಿದ್ದ ಪದಾಂಕಿತ ಹಿರಿಯ ವಕೀಲ ಎಂ ಅರುಣ್ ಶ್ಯಾಮ್, ಇದೊಂದು ದುರುದ್ದೇಶದ ದೂರು, ಭಾಷಣ ಮಾಡಿದ 20 ದಿನಗಳ ನಂತರ ಈ ಎಫ್ಐಆರ್ ದಾಖಲಿಸಲಾಗಿದೆ ಎಂದರು. ಇವರ ಭಾಷಣದಿಂದ ಯಾರೂ ಪ್ರಚೋದನೆಗೆ ಒಳಗಾಗಿಲ್ಲ ಅಥವಾ ಯಾವುದೇ ಅಹಿತಕರ ಘಟನೆ ನಡೆದಿಲ್ಲ.
ಪ್ರಭಾಕರ್ ಭಟ್ ವಿರುದ್ಧ ದಾಖಲಾಗಿರುವ ಈ ದೂರು ಪೊಲೀಸರು ಪದೇ ಪದೇ ಕಾನೂನು ಪ್ರಕ್ರಿಯೆ ದುರುಪಯೋಗ ಮಾಡಿಕೊಳ್ಳುತ್ತಿರುವುದಕ್ಕೆ ಸಾಕ್ಷಿಯಾಗಿದೆ. ಅವರ ಅಭಿವ್ಯಕ್ತಿ ಸ್ವಾತಂತ್ರ್ಯದ ಹರಣವಾಗಿದ್ದು ಪ್ರಕರಣವನ್ನ ರದ್ದುಗೊಳಿಸಬೇಕು ಅಂತ ನ್ಯಾಯಪೀಠಕ್ಕೆ ಮನವಿ ಮಾಡಿದ್ರು. ವಾದವನ್ನ ಪರಿಗಣಿಸಿದ ನ್ಯಾಯಪೀಠ ಅರ್ಜಿದಾರರ ವಿರುದ್ಧ ಯಾವುದೇ ಬಲವಂತದ ಕ್ರಮ ಕೈಗೊಳ್ಳಬಾರದು ಅಂತೇಳಿ ಪ್ರಾಸಿಕ್ಯೂಷನ್ ಪರ ಹಾಜರಾಗಿದ್ದ ರಾಜ್ಯ ಹೆಚ್ಚುವರಿ ಪ್ರಾಸಿಕ್ಯೂಟರ್ BN Jagadish ಅವರಿಗೆ ನಿರ್ದೇಶಿಸಿತ್ತು. ಅಂತೆಯೇ ಪ್ರಾಸಿಕ್ಯೂಷನ್ ತನ್ನ ಆಕ್ಷೇಪಣೆ ಸಲ್ಲಿಸುವಂತೆ ಸೂಚಿಸಿ ವಿಚಾರಣೆಯನ್ನ ಮುಂದೂಡಲಾಗಿದೆ. ಇನ್ನ RSS ಮುಖಂಡ ಕಲ್ಲಡ್ಕ ಪ್ರಭಾಕರ್ ಭಟ್ ಅವರಿಗೆ ಬಿಗ್ ರಿಲೀಫ್ ಸಿಕ್ಕಿರೋದಕ್ಕೆ ಕೆಪಿಸಿಸಿ ವಕ್ತಾರ m lakshman ಹೇಳಿದ್ದಾದ್ರೂ ಏನ್ ಗೊತ್ತಾ?
ಅವ್ನು ಯಾರ್ರೀ ದೇಶಕ್ಕೆ ಸ್ವತಂತ್ರ ತಂದು ಕೊಟ್ಟಾರ? ಅವ್ರು ಯಾರ ಕಲ್ಲಡ್ಕ ಪ್ರಭಾಕರ, ಕಳ್ಳ ಪ್ರಭಾಕರ ಗೊತ್ತಿಲ್ವ ನಮ್ಗೆ?
ಕಲ್ಲಡ್ಕ ಪ್ರಭಾಕರ್, ಕಲ್ಲಡ್ಕ.
ಕಳ್ಳಲ್ಕನ ಕಲ್ಲಡ್ಕ, ಕಲ್ಲಡ್ಕ, ಓಹೋ ಹೋ, ಕಲ್ಲಾಕ ಬುದ್ಧಿನೇ ಅದು, ಪ್ರಚೋದನೆ ಭಾಷಣ. ಅವ್ರ ವಿರುದ್ಧ FIR ಮಾಡಿದ್ರೆ ದುರಂತ ಸ್ವಾಮಿ ನಮ್ಮ ದೇಶದ್ದೇನೋ ಗೊತ್ತಿಲ್ಲ, ಇಮಿಡಿಯೇಟಾಗಿ ಸ್ಟೇ ಸಿಗ್ತದೆ. ಏನು ನಾವು ಹೆಂಗೆ ಮಾಡೋದು? ಏನು ಮಾಡೋಕ್ಕೆ ಹೋದ್ರೂ ಸ್ಟೇ, ಹೈಕೋರ್ಟು ಸ್ಟೇ ಕೊಡುತ್ತೆ. ಹೆಂಗೆ ನಾವು ಪ್ರೊಸೀಡ್ ಮಾಡೋದು, ಸ್ಟಾಪ್ ಮಾಡಿಸೋದು ಹೆಂಗೆ ಅನ್ನೋದು ದಯಮಾಡಿ ಮಾಧ್ಯಮ ಸ್ನೇಹಿತರು ಹೇಳ್ಬೇಕು. ಹೆಂಗೆ ನಾವು ಮಾಡೋದು ಹೆಂಗೆ ಅದನ್ನು?
ಇನ್ನ ಪ್ರಚೋದನಾಕಾರಿ ಭಾಷಣ ಮಾಡೋ RSS ಮತ್ತು bjp ಮುಖಂಡರು ಮಾತೆತ್ತಿದ್ರೆ ಹಿಂದೂಗಳಿಗೆ ಸಮಸ್ಯೆಯಾಗಿದೆ ಅಂತಿದ್ದಾರೆ. ಆದ್ರೆ ಇಲ್ಲಿ ಸಮಸ್ಯೆಯಾಗಿರೋದು ಹಿಂದೂಗಳಿಗಲ್ಲ, bjp ಅವರಿಗೆ ಅಂತೇಳಿ ಕೆಪಿಸಿಸಿ ವಕ್ತಾರ m lakshman ಕಿಡಿಕಾರಿದ್ದಾರೆ. ಮುಸ್ಲಿಮರ ವಿರುದ್ಧ ಏರು ಧ್ವನಿಯಲ್ಲಿ ಭಾಷಣ ಮಾಡ್ತಾರೆ, ರಾತ್ರಿ ಆದ್ರೆ ಅವರ ಜೊತೆಗೆ ಇರ್ತಾರೆ, ಸುಮಾರು ಬಿಸ್ನೆಸ್ ಪಾರ್ಟ್ನರ್ಸ್ ಎಲ್ಲ ಅವರೇನೆ. ಇಲ್ಲಿ ಮತೀಯ ಗಲಭೆಗಳಲ್ಲಿ ಸಾಯ್ತಿರೋದು ಮೇಲ್ವರ್ಗದ ಜನರಲ್ಲ ಅಂತೇಳಿ ಕೆಪಿಸಿಸಿ ವಕ್ತಾರ m lakshman ಕಿಡಿಕಾರಿದ್ದಾರೆ.
ಮಾತೆತ್ತಿರ ಹಿಂದೂಗಳು ಏನೋ ಸಮಸ್ಯೆ, ಯಾವ ಹಿಂದೂಗಳಿಗೆ ಸಮಸ್ಯೆ ಆಗಿದೆ? BJP ಸಮಸ್ಯೆ ಆಗಿದೆ ಅಷ್ಟೇನೆ. ಓ ಲಬ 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 ಮುಸ್ಲಿಮ್ಸ್ನ ಕಂಡ್ರೆ ಪಾಪ ಏನು ಉರಿ ಹತ್ಕತ್ತದೆ. ರಾತ್ರಿ ಹೊತ್ತು ನೋಡಿದ್ರೆ ಅವ್ರ ಜೊತೆಲೇ ಇರ್ತೀರ ನೀವು. ಸುಮಾರು ಬಿಸ್ನೆಸ್ ಪಾರ್ಟ್ನರ್ಸ್ಗಳೆಲ್ಲ ಅವರೇನೆ, ಅವ್ರ ಜೊತೆ ಬಿಸ್ನೆಸ್ ಮಾಡ್ತಾರೆ ಎಲ್ಲ MLAಗಳು ಹೊರಗಡೆ ಬರೋದು, ಭಾಷಣ ಬಿಗಿಯೋದು, ಜನಗಳ ಪಾಪ ಮುಗ್ಧರನ್ನು ಇದು ಮಾಡಿಬಿಟ್ಟು ಪ್ರಚೋದನೆ ಮಾಡಿಬಿಟ್ಟು ಸಾಯುವಂಥವರೆಲ್ಲ ಅಲ್ಲಿ ಸಾಯೋರೆಲ್ಲ ಯಾರಾದರೂ ಅಪ್ಪರ್ ಕಮ್ಯುನಿಟಿ ವಿರುದ್ಧ ದಯಮಾಡಿ ಹೇಳಿ ಸ್ವಾಮಿ, ಇಂಥವ್ರಿಗೂ ಸತ್ತೋಗಿರೋರೆಲ್ಲ ಯಾರ ಯಾವ ಥರ ಎಂದು ವಿರೋಧ ಮಾಡಿದ್ದೀವಿ ದಯಮಾಡಿ ನೀವು ಹೇಳಿ ಸರ್, ನೀವು ಪತ್ರಕರ್ತರಿದ್ದೀರಿ. ಅವು ಯಾರೋ BJPಯವರು ಅಂಧಭಕ್ತರು, BJPಯವರು ಕಣ್ಣನ್ನು ಕಟ್ಕೊಂಡು ಕಪ್ಪು ಇದರಲ್ಲಿ ಬಟ್ಟೆನಲ್ಲಿ ಮಾತಾಡ್ತಾರೆ ಅಂದರೆ ತಾವು ಅದೇ ಥರ ಪ್ರಶ್ನೆ ಕೇಳಿರಂಗೆ ಸರ್.
ಇಷ್ಟಕ್ಕೆ ನಿಲ್ಲದ m lakshman ಅವರು ಪ್ರಚೋದನಾತ್ಮಕ ಭಾಷಣ ಮಾಡಿ ಸಮಾಜದ ಸ್ವಾಸ್ಥ್ಯವನ್ನ ಹಾಳು ಮಾಡ್ತಿದ್ರೆ ಅಂತವರ ವಿರುದ್ಧ ಕ್ರಮ ತೆಗೆದುಕೊಳ್ಳಬಾರ್ದ? ಅವರ ವಿರುದ್ಧ ಯಾವ ರೀತಿಯ ಕ್ರಮ ತೆಗೆದುಕೊಳ್ಳಬೇಕು? ಈಗ 36 ಜನರನ್ನ ಗಡಿಪಾರು ಮಾಡಲು ಸೂಚಿಸಲಾಗಿದೆ. ಇದರಲ್ಲಿ 15 ಜನ ಮುಸ್ಲಿಮರಿದ್ದಾರೆ ಅನ್ನೋದು ಗೊತ್ತಿಲ್ವಾ? ಆದ್ರೆ ಇದನ್ನ ಮರೆಮಾಚಿ bjp ನಾಯಕರು ರಾಜಕೀಯ ಬೇಳೆ ಬೇಯಿಸಿಕೊಳ್ಳಲು ಮುಂದಾಗಿದ್ದಾರೆ. ಹಿಂದೂಗಳನ್ನ ಗುರಿಯಾಗಿಸಿಕೊಂಡು ಗಡಿಪಾರು ಮಾಡಲಾಗ್ತಿದೆ ಅಂತೇಳಿ R Ashok, BY Vijayendra ಸೇರಿದಂತೆ ರಾಜ್ಯ BJPಯ ಪ್ರಮುಖ ನಾಯಕರು ಮಾಧ್ಯಮಗಳ ಮುಂದೆ ಸುಳ್ಳು ಹೇಳಿಕೆಗಳನ್ನ ಕೊಡ್ತಿದ್ದಾರೆ ಅಂತೇಳಿ m lakshman ಕಿಡಿಕಾರಿದ್ದಾರೆ.
ಅವ್ರು ಪ್ರಚೋದನೆ ಮಾಡಿ ದಿನನಿತ್ಯ ಮರ್ಡರ್ ಮಾಡುವಂಥ ಕೆಲಸವನ್ನು ಮಾಡ್ತಾ ಇದ್ರಲ್ಲ, ಮಾಡಬಾರ್ದ? ಯಾವ ರೀತಿ ನಾವು ಆ್ಯಕ್ಷನ್ ತಗೋಬೇಕು ನಿಲ್ಲಿಸುವಂಥದ್ದಕ್ಕೆ ದಯಮಾಡಿ ತಾವು ಹೇಳಿ. ತಗೊಂಡಿಲ್ವಾ? 36 ಜನ ಗಡಿಪಾರು ಮಾಡುವಂಥದ್ದು 15 ಜನ ಮುಸ್ಲಿಮ್ಸ್ ಇದ್ದಾರೆ ಗೊತ್ತಿಲ್ವಾ? 15 ಜನ ಮುಸ್ಲಿಮ್ಸ್ ಇದ್ದಾರೆ ಗೊತ್ತಿಲ್ವಾ? ನಾವು ನಿಮ್ಮ ಥರ BJPಯವ್ರ ಥರ ಪಾರ್ಶಿಯಾಲಿಟಿ ಮಾಡಲ್ಲ. ಹಿಂದೂಗಳ ಮೇಲೆ ಇರುವಂಥ ಪ್ರಕರಣಗಳು ಕೈ ಬಿಟ್ಟಿಲ್ವಾ? ಹಿಂದೂಗಳ ಮೇಲಿರುವಂಥ ಪ್ರಕರಣಗಳು ಕೈ ಬಿಟ್ಟಿಲ್ವಾ? ಹೈಕೋರ್ಟ್ ಮೊನ್ನೆ ದಿವಸ ಡಿಸ್ಮಿಸ್ ಮಾಡ್ತಲ್ಲ, ಅದ್ರಲ್ಲಿ 66 ಪ್ರಕರಣಗಳಲ್ಲಿ ಎಷ್ಟು ಜನ ಹಿಂದೂಗಳು, ಎಷ್ಟು ಜನ ಮುಸ್ಲಿಮ್ಸ್ಗಳು, ಎಷ್ಟು ಜನ ರೈತರು? ದಯಮಾಡಿ ಹೇಳಿ ಸರ್.
ಇನ್ನ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಆರ್ಎಸ್ಎಸ್ ಮತ್ತು bjp ಮುಖಂಡರ ವಿರುದ್ಧ ಎಫ್ಐಆರ್ ದಾಖಲಾಗಿರುವುದನ್ನ ವಿಪಕ್ಷ ನಾಯಕ R Ashok ಟೀಕಿಸಿದ್ರು. ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಟಾಸ್ಕ್ ಫೋರ್ಸ್ ಮಾಡಿ ಹಿಂದೂ ಮುಖಂಡರ ವಿರುದ್ಧ ಪ್ರಕರಣ ದಾಖಲಾಗ್ತಿದೆ. ಇದು ಕೋಮುವಾದದ ವಿರುದ್ಧ ಅಲ್ಲ, ಹಿಂದೂಗಳ ವಿರುದ್ಧ ಇರುವ ಫೋರ್ಸ್ ಅಂತೇಳಿ ಕಿಡಿಕಾರಿದ್ರು. ಘಟನೆ ನಡೆದು ಎಷ್ಟೋ ದಿನಗಳ ನಂತರ ಪ್ರಕರಣ ದಾಖಲಿಸಲಾಗ್ತಿದೆ. ಸುಳ್ಳು ಆಪಾದನೆ ಮಾಡಿ ಹಿಂದೂ ಕಾರ್ಯಕರ್ತರ ವಿರುದ್ಧ ಪ್ರಕರಣ ದಾಖಲಿಸಿದ್ರೆ ಬೀದಿಗಿಳಿದು ಹೋರಾಟ ಮಾಡಲಾಗುವುದು ಅಂತೇಳಿ ಎಚ್ಚರಿಕೆ ನೀಡಿದ್ರು. ಈ ಬಗ್ಗೆ ಇವರು ರಿಯಾಕ್ಟ್ ಮಾಡಿರೋ kpcc ವಕ್ತಾರ m lakshman ಅವರು, ಅಶೋಕ್ ಒಬ್ಬ ಜೋಕರ್ ಆಗಿದ್ದಾರೆ. ದಿನ ಬೆಳಗ್ಗೆದ್ರೆ ಸುಮ್ನೆ ಆಪಾದನೆ ಮಾಡಿಕೊಂಡು ಸುಳ್ಳು ಹೇಳ್ಕೊಂಡು ತಿರುಗಾಡುವಂತ ಕೆಲಸವನ್ನ ಮಾಡ್ತಿದ್ದಾರೆ ಅಂತೇಳಿ ಕಿಡಿಕಾರಿದ್ದಾರೆ.
ಅಶೋಕ್ ಅನ್ನೋನು ಯಾರೋ ಪಾಪ ಎಲ್ಲ ಜೋಕರ್ಸ್ಗಳಾಗೋಗಿದ್ದಾರೆ. ದಿನ ಬೆಳಗ್ಗೆ ಸುಮ್ಮನೆ ಅಪಾದನೆ ಮಾಡ್ಕೊಂಡು ಸುಳ್ಳು ಹೇಳ್ಕೊಂಡು ತಿರುಗಾಡುವಂಥ ಕೆಲಸವನ್ನು ನಾವು ನೋಡ್ತಾ ಇದ್ದೀವಿ ಅಷ್ಟೇ. ಭಾವನಾತ್ಮಕ ವಿಚಾರಗಳು ತಗೊಳ್ಳೋದು, ಸುಳ್ಳು ಹೇಳೋದು, ಜನಗಳ ದಿಕ್ಕು ತಪ್ಪಿಸೋದು, ಇಷ್ಟು ಬಿಟ್ಟರೆ ಬೇರೆ ಏನು ಕೇಳಬೇಡಿ.
ಸ್ಮಾರ್ಟ್ ಮೀಟರ್ ಬಗ್ಗೆ ಅಶ್ವಥ್ ನಾರಾಯಣ ಕೊಂಕು. ಅಶ್ವಥ್ ನಾರಾಯಣ್ ವಿರುದ್ಧವೂ ಲಕ್ಷ್ಮಣ್ ವಾಗ್ದಾಳಿ. ರಾಜ್ಯದಲ್ಲಿ ಸ್ಮಾರ್ಟ್ ಮೀಟರ್ ಹಗರಣ ವ್ಯವಸ್ಥಿತವಾಗಿ ನಡೆದಿದೆ. ಇಂಧನ ಸಚಿವ ಕೆಜೆ ಜಾರ್ಜ್ ಈ ಕುರಿತಾಗಿ 9 ಸುಳ್ಳುಗಳನ್ನ ಹೇಳಿದ್ದಾರೆ ಅಂತೇಳಿ ಮಾಜಿ ಡಿಸಿಎಂ ಹಾಗೂ ಶಾಸಕ ಡಾಕ್ಟರ್ ಸಿಎನ್ ಅಶ್ವಥ್ ನಾರಾಯಣ್ ಅವರು ಆಕ್ಷೇಪಿಸಿದ್ರು. ಕೆಪಿಟಿಸಿಎಲ್ ಅಳವಡಿಸಿರುವ ಸ್ಮಾರ್ಟ್ ಮೀಟರ್ನಲ್ಲಿ ಕೋಟ್ಯಂತರ ಅವ್ಯವಹಾರ ನಡೆದಿರುವ ಪ್ರಕರಣ ಸಂಬಂಧ ನಿಷ್ಪಕ್ಷಪಾತ ತನಿಖೆ ನಡೆಸಬೇಕು ಅಂತ ಒತ್ತಾಯಿಸಿ bjp ಲೋಕಾಯುಕ್ತಕ್ಕೆ ದೂರು ಕೊಟ್ಟಿದೆ. ಈ ಪ್ರಕರಣದಲ್ಲಿ ನೂರಾರು ಕೋಟಿ ಅವ್ಯವಹಾರವಾಗಿದ್ದು ಸರ್ಕಾರ ಪ್ರಕರಣವನ್ನ ಮುಚ್ಚಿ ಹಾಕುವ ಪ್ರಯತ್ನ ಮಾಡ್ತಿದೆ. ಹೀಗಾಗಿ ತನಿಖೆ ನಡೆಸಿ ತಪ್ಪಿತಸ್ಥರ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳಬೇಕು ಅಂತ ದೂರಿನಲ್ಲಿ ಮನವಿ ಮಾಡಲಾಗಿದೆ. ಕೆಟಿಟಿಪಿ ನಿಯಮ ಗಾಳಿಗೆ ತೂರಿ ರಾಜಶ್ರೀ ಎಲೆಕ್ಟ್ರಿಕಲ್ಸ್ ಪ್ರೈವೇಟ್ ಲಿಮಿಟೆಡ್ ಎಂಬ ಕಂಪನಿಯ ಜೇಬು ತುಂಬಿಸಲು ಸ್ಮಾರ್ಟ್ ಮೀಟರ್ ಖರೀದಿ ಹಾಗೂ ನಿರ್ವಹಣೆ ದುಬಾರಿ ದರ ನಿಗದಿ ಮಾಡಿದೆ. ಪರಿಣಾಮ ಎಸ್ಕಾಂಗಳು ಹಾಗೂ ಸಾರ್ವಜನಿಕರಿಗೆ ಸೇರಿದ ಬರೋಬ್ಬರಿ 15,568 ಕೋಟಿ ರೂಪಾಯಿ ಹಣ ಲೂಟಿಯಾಗಿದೆ ಅಂತೇಳಿ ದೂರಿನಲ್ಲಿ bjp ಉಲ್ಲೇಖ ಮಾಡಿದೆ. ಅಷ್ಟೇ ಅಲ್ಲ, ತಮ್ಮ ಆಪ್ತರಲ್ಲಿ ಒಬ್ಬರಾದ ಕೆಜೆ ಜಾರ್ಜ್ ಅವರ ಮೂಗಿನ ಅಡಿಯಲ್ಲೇ ಇಷ್ಟು ಬೃಹತ್ ಹಗರಣ ನಡೆಯುತ್ತಿದ್ರು ಮುಖ್ಯಮಂತ್ರಿ siddaramaiah ಸುಮ್ಮನಾಗಿರುವುದು ಯಾಕೆ ಅಂತೇಳಿ bjp ನಾಯಕರು, ಅದರಲ್ಲೂ ಶಾಸಕ ಅಶ್ವಥ್ ನಾರಾಯಣ್ ಪ್ರಶ್ನೆ ಮಾಡಿದ್ದಾರೆ. ಸ್ಮಾರ್ಟ್ ಮೀಟರ್ ಅಳವಡಿಕೆಗೆ ಕೇಂದ್ರ ಸರ್ಕಾರ 900 ರೂಪಾಯಿ ಸಹಾಯಧನ ನೀಡುತ್ತದೆ. ಅನ್ಯ ರಾಜ್ಯಗಳಲ್ಲಿ ಗುತ್ತಿಗೆದಾರ ಸಂಸ್ಥೆಗೆ ಆರಂಭದಲ್ಲಿ ಈ ಸಹಾಯಧನದ ಮೊತ್ತ 900 ರೂಪಾಯಿ ಮಾತ್ರ ನೀಡಲಾಗುತ್ತದೆ. ಆದರೆ ರಾಜ್ಯದಲ್ಲಿ ಆರಂಭದಲ್ಲಿ ಗುತ್ತಿಗೆದಾರ ಸಂಸ್ಥೆಗೆ ಸ್ಮಾರ್ಟ್ ಮೀಟರ್ನ ಸಂಪೂರ್ಣ ಮೊತ್ತ ಅಂದ್ರೆ 8,510 ರೂಪಾಯಿಯನ್ನ ಪಾವತಿಸಲಾಗುತ್ತಿದೆ. ಅನ್ಯ ರಾಜ್ಯಗಳಲ್ಲಿ ಗುತ್ತಿಗೆದಾರರು ಆರಂಭದಲ್ಲಿ 900 ರೂಪಾಯಿ ಪಡೆದ ನಂತರ ಉಳಿದ ಸ್ಮಾರ್ಟ್ ಮೀಟರ್ ಮೊತ್ತವನ್ನ ಕಾರ್ಯಾಚರಣೆ ಮತ್ತು ನಿರ್ವಹಣಾ ವೆಚ್ಚದಲ್ಲಿ ಸೇರಿಸಿ ಪ್ರತಿ ತಿಂಗಳು 65 ರೂಪಾಯಿಗಳಿಂದ 90 ರೂಪಾಯಿಗಳವರೆಗೆ 10 ವರ್ಷಗಳವರೆಗೆ ಪಡೆಯಬೇಕು. ಅಂದ್ರೆ ಗ್ರಾಹಕರಿಗೆ ಹೊರೆಯಾಗದಂತೆ ಈ ಮೊತ್ತ ಸಂಗ್ರಹಿಸುವ ವ್ಯವಸ್ಥೆ ರೂಪಿಸಲಾಗಿದೆ. ಆದ್ರೆ ರಾಜ್ಯದಲ್ಲಿ ಸ್ಮಾರ್ಟ್ ಮೀಟರ್ಗೆ ಸರಾಸರಿ 8,510 ರೂಪಾಯಿ ಮೊದಲ ದಿನವೇ ಸಾರ್ವಜನಿಕರ ಜೇಬಿಂದ ಕಿತ್ತುಕೊಳ್ಳುವುದು ಮಾತ್ರವಲ್ಲ, ಮೀಟರ್ ಕಾರ್ಯಾಚರಣೆ ಹಾಗೂ ನಿರ್ವಹಣೆ ವೆಚ್ಚ ಪ್ರತಿ ತಿಂಗಳಿಗೆ 71 ರೂಪಾಯಿಗಳಂತೆ 10 ವರ್ಷಗಳಿಗೆ ಸೇರಿ ಪ್ರತಿ ಮೀಟರ್ಗೆ ಬರೋಬ್ಬರಿ 17,000 ರೂಪಾಯಿ ಸಂಗ್ರಹಿಸಿದಂತಾಗುತ್ತಿದೆ. ಅಂದ್ರೆ ಬೇರೆ ರಾಜ್ಯಗಳಿಗೆ ಹೋಲಿಸಿದ್ರೆ ಪ್ರತಿ ಮೀಟರ್ಗೆ 9,260 ರೂಪಾಯಿ ಹೆಚ್ಚುವರಿಯಾಗಿ ವಸೂಲಿ ಮಾಡುತ್ತಿದ್ದು, ತನ್ಮೂಲಕ 10 ವರ್ಷಗಳಲ್ಲಿ 15,568 ಕೋಟಿ ರೂಪಾಯಿಗಳನ್ನ ಟೆಂಡರ್ದಾರರ ಜೇಬಿಗೆ ತುಂಬಲಾಗುತ್ತಿದೆ.
ಇಷ್ಟು ದೊಡ್ಡ ಮೊತ್ತ ಗುತ್ತಿಗೆದಾರನಿಗೆ ಸಂಪೂರ್ಣವಾಗಿ ವೈಟ್ ಮನಿಯಾಗಿಯೇ ಲಭಿಸುತ್ತದೆ. ಈ ರೀತಿ ಗುತ್ತಿಗೆದಾರ ಸಂಸ್ಥೆಗೆ ದೊಡ್ಡ ಮೊತ್ತದ ಲಾಭ ಮಾಡಿಕೊಟ್ಟಿರುವ ಈ ವೈಟ್ ಕಾಲರ್ ಹಗರಣದ ಹಿಂದೆ ಯಾವ ಕೈಗಳು ಕೆಲಸ ಮಾಡಿವೆ ಎಂಬುದು ಪತ್ತೆಯಾಗಬೇಕಾದ್ರೆ ಈ ಬಗ್ಗೆ ಮುಖ್ಯಮಂತ್ರಿಗಳು ತನಿಖೆಗೆ ಆದೇಶಿಸಬೇಕು ಅಂತೇಳಿ bjp ನಾಯಕರು ಆಗ್ರಹಿಸಿದ್ದಾರೆ. ಆದ್ರೆ ಈ ಬಗ್ಗೆ ರಿಯಾಕ್ಟ್ ಮಾಡಿರೋ kpcc ವಕ್ತಾರ m lakshman bjp ಅವರಿಗೆ ನಾಚಿಕೆ ಆಗ್ಬೇಕು, ಅಶ್ವಥ್ ನಾರಾಯಣ್ ಅವರು ಸುಳ್ಳು ಹೇಳ್ತಾ ಇದ್ದಾರೆ ಅಂತೇಳಿ ಕುಟುಕಿದ್ದಾರೆ.
ನಿಮಗೆ ನಾಚಿಕೆ ಆಗಬೇಕು BJPಯವರಿಗೆ. ಮಾನ ಮರ್ಯಾದೆ ಏನಾದರೂ ಇದ್ರೆ ನಿಮಗೆ, ಜನಗಳೇ ಏನಾದರೂ ತಗೊಂಡು ಹೊಡಿತಾರೆ ನಿಮಗೆ ಮುಂದಿನ ದಿನಗಳಲ್ಲಿ. ಮಾನ ಮರ್ಯಾದೆ ಏನಾದರೂ ಇದ್ರೆ ನಿಮಗೆ 900 ರೂಪಾಯಿ ಸಬ್ಸಿಡಿ ಕೊಡೋದನ್ನ ಅಶ್ವಥ್ ನಾರಾಯಣ ಅವರು ಸುಳ್ಳು ಎಷ್ಟರ ಮಟ್ಟಿಗೆ ಹೇಳ್ತಾರೆ ಅನ್ನುವಂಥದ್ದಕ್ಕೆ ನೋಡಿದ್ರೆ, ಮಾಧ್ಯಮದ ಮುಂದೆ ಬಂದು ಇಡೀ ದೇಶಾದ್ಯಂತ ಬೇರೆ ಕಡೆ UPನಲ್ಲಿ ಅಲ್ಲಿ ಇಲ್ಲಿ ಎಲ್ಲ ಬರೀ 900 ರೂಪಾಯಿ ಮೀಟ್ರ್ ಸಿಗ್ತದೆ ಅಂತ ಹೇಳ್ತೀರಿ. 900 ರೂಪಾಯಿಗೆ ಈ ಸ್ಮಾರ್ಟ್ ಮೀಟ್ರ್ ಸಿಗ್ತದೆ ಅಂತ ಊರಲ್ಲೇ ಹೇಳ್ಕೊಂಬರ್ತಾ ಇದ್ದೀರಾ. ದಯಮಾಡಿ ಅಶ್ವಥ್ ನಾರಾಯಣರವರೇ, ಯಾವ ಕಂಪನಿ 900 ರೂಪಾಯಿ ಮೀಟ್ರ್ ಕೊಡ್ತಾರೆ, ಆ ಕಂಪನಿ ಅಡ್ರೆಸ್ ಏನು, ಯಾವ ಊರೋನವನು, ಇಲ್ಲ ನಿಮ್ಮದೇ ಬಿನಾಮಿದ ಏನು ಅನ್ನುವಂಥದ್ದು ಅಡ್ರೆಸ್ ಕೊಟ್ಟರೆ ನಾನೇ ಕರ್ಕೊಂಡೋಗಿ ಮಾನ್ಯ siddaramaiah ಮುಖ್ಯಮಂತ್ರಿಗಳು ಮತ್ತು ಜಾರ್ಜ್ ಮುಂದ್ಗಡೆ ನಿಲ್ಲಿಸಿ, ದಯಮಾಡಿ ಇವನು 900 ರೂಪಾಯಿ ಮೀಟ್ರ್ ಕೊಡ್ತಾನೆ ಸರ್, ಇವನ ಕಡೆಯಿಂದ ನಾವು ಅಳವಡಿಸ್ಕೊಳ್ಳೋಣ ಅಂತ ಕಾಂಟ್ರಾಕ್ಟರ್ನ 100ಕ್ಕೂ 100 ನಮ್ಮ ಪಕ್ಷದ ಪರವಾಗಿ ಸರ್ಕಾರದ ಪರವಾಗಿ ನಾನು ನಿಮ್ಗೆ ಅಶ್ಯೂರೆನ್ಸ್ ಕೊಡ್ತೀನಿ, 900 ರೂಪಾಯಿ ಸ್ಮಾರ್ಟ್ ಮೀಟ್ರ್ ಕೊಡುವಂಥ ಯಾವನಾದರೂ ಇದ್ದರೆ ಅವನು ದಯಮಾಡಿ ಕರ್ಕೊಂಬಂದು ನಾವು ಅವನ ಮೂಲಕನೇ ಮೀಟ್ರ್ಗಳನ್ನ ಅಳವಡಿಸುವಂಥ ಕೆಲಸವನ್ನು ರಾಜ್ಯದಲ್ಲಿ ಮಾಡ್ತೀವಿ.
ಹೀಗೆ kpcc ವಕ್ತಾರ m lakshman ಅವರು ಸರ್ಕಾರವನ್ನ ಸಮರ್ಥಿಸಿಕೊಳ್ತಾ bjp ನಾಯಕರ ಎಲ್ಲ ಆರೋಪಗಳಿಗೂ ತಿರುಗೇಟನ್ನ ಕೊಟ್ಟಿದ್ದಾರೆ. ಹಾಗಾದ್ರೆ m lakshman ಅವರು ರಾಜ್ಯ ಸರ್ಕಾರವನ್ನ ಸಮರ್ಥಿಸಿಕೊಳ್ತಿರೋದರ ಬಗ್ಗೆ ನೀವೇನಂತೀರಾ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ hello kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.